ಒಂದು ಹೊಸ ರೀತಿಯ ಕಪ್ಪ ರೊಟ್ಟಿ ಮಾಡಿ ತೋರಿಸುವ ನಿಮಗೆ. ಸ್ಪೆಷಲ್ ಆಗಿ ಮೊಟ್ಟೆ ಮಸಾಲ ಕಪ್ಪ ರೊಟ್ಟಿ ಮಾಡಿ ತೋರಿಸುವ. ಅಂದ್ರೆ ಓಡ್ಪಾಲೆ ಮಾಡಿ, ಡೈಲಿ ನಾವು ಓಡ್ಪಾಲೆ ಮಾಡ್ತೇವಲ್ಲ ಆ ರೀತಿ ಓಡ್ಪಾಲೆ ಅಲ್ಲ ಇವತ್ತು, ಬೇರೆ ಹೊಸ ರೀತಿಯಲ್ಲಿ ಮಾಡಿ ತೋರಿಸುವ ಇವತ್ತು. ಬೆಳ್ತಿಗೆ ಅಕ್ಕಿ ಇದರಲ್ಲಿ ಅರ್ಧ ಕೆಜಿ ಉಂಟು. ಇದು ರೇಷನ್ ಇದು ಸಿಗ್ತಾ ಇಲ್ಲ, ಅದೇ ಬೆಳ್ತಿಗೆ ಅಕ್ಕಿ ಇದು. ಇದು ರಾತ್ರಿ ನೆನೆ ಇಟ್ಟದ್ದು ನಾನು, ನಿಮ್ಗೆ ಬೇಕಿದ್ರೆ ಒಂದು 4-5 ಗಂಟೆ ನೆನೆ ಇಟ್ಟರೆ ಕೂಡ ಸಾಕಾಗ್ತದೆ. ಈ ಅಕ್ಕಿಯನ್ನು ಚಂದ ಮಾಡಿ ತೊಳೆದು ಅಂದೇನೆ. 3 ಕೆಂಪು ಮೆಣಸು ಹಾಕ್ಬೇಕು. ಅರ್ಧ ಚಮಚ ಆಗುವಷ್ಟು ಕೊತ್ತಂಬರಿ ಉಂಟು, ಒಂದು 1/4 ಚಮಚ ಜೀರಿಗೆ, 1/4 ಚಮಚ ಅರಶಿನ ಹುಡಿ ಉಂಟು. ಇದನ್ನು ಕೂಡ ಹಾಕುವ ಒಟ್ಟಿಗೆ. ಮಸಾಲ ಕಪ್ಪ ರೊಟ್ಟಿ ಮಾಡಲಿಕ್ಕೆ ಇದನ್ನೆಲ್ಲ ಹಾಕಬೇಕು. ಸ್ವಲ್ಪ ತೆಂಗಿನ ತುರಿ ನೋಡಿ, ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ. ಕುಚಲಕ್ಕಿ ಅನ್ನ ನೋಡಿ, ಇದು ನಿಮಗೆ ವೈಟ್ ರೈಸ್ ಕೂಡ ತಗೊಳ್ಬೋದು. ಒಂದು 3/4 ಕಪ್ ಆಗುವಷ್ಟು ಹಾಕುವ. ಒಂದು ಮೊಟ್ಟೆ ಕೂಡ ಬೇಕು, ಮತ್ತೆ 2 ಮೊಟ್ಟೆ ಕೂಡ ಹಾಕ್ಬೋದು. ನಾನು ಒಂದು ಹಾಕ್ತೇನೆ, ಸಾಕಷ್ಟು, ಒಂದು ಸಾಕಾಗ್ತದೆ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಗ್ರೈಂಡ್ ಮಾಡಿದ ಹಿಟ್ಟಿಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಕೂಡ ಹಾಕುವ. ಇನ್ನು ಚಂದ ಮಾಡಿ ಮಿಕ್ಸ್ ಮಾಡಿದ್ರೆ ಆಯ್ತು. ಮತ್ತೆ ನೀರು ಬೇಕಿದ್ರೆ ಸ್ವಲ್ಪ ಹಾಕ್ಲಿಕ್ಕೆ ಆಗ್ತದೆ, ಮತ್ತೆ ದಪ್ಪ ಆದ್ರೆ ಮೊದಲಿಗೆ ನೀರನ್ನು ಹಾಕಬೇಡಿ, ಒಮ್ಮೆಲೆ ನೀರಾದ್ರೆ ಮತ್ತೆ ಕಷ್ಟ ಆಗ್ತದೆ. ಹಿಟ್ಟು ಎಷ್ಟು ದಪ್ಪ ಉಂಟು ನೋಡಿ, ಒಮ್ಮೆಲೆ ನೀರು ಹಾಕುದು ಬೇಡ, ಜಾಸ್ತಿ ಆಗ್ತದೆ. ಬೇಕಿದ್ರೆ ವಾಪಸ್ ನೀರು ಹಾಕ್ಲಿಕ್ಕೆ ಆಗ್ತದೆ ನಮಗೆ. ಇವತ್ತು ಕಪ್ಪ ರೊಟ್ಟಿ ಮಾಡೋದು ಗ್ಯಾಸಲ್ಲಿ. ಯಾಕೆಂದ್ರೆ ಕೆಲವರು ಹೇಳ್ತಾ ಇದ್ರು ನಮ್ಮ ಹತ್ರ ಒಲೆ ಇಲ್ಲ, ಗ್ಯಾಸ್ ಮಾತ್ರ ಇರೋದು, ಮಣ್ಣಿನ ಪಾತ್ರೆ ಹೇಗೆ ಇಡುವುದು ಅಂತ ಹೇಳಿ. ಅದನ್ನೇ ಇವತ್ತು ಮಣ್ಣಿನ ಪಾತ್ರೆಯನ್ನು ಗ್ಯಾಸಲ್ಲಿ ಇಟ್ಟು ನಿಮಗೆ ಕಪ್ಪ ರೊಟ್ಟಿ ಮಾಡಿ ತೋರಿಸುವ. ಇವತ್ತು ಒಡ್ಪಾಲೆ ಕಾವಲಿಯಲ್ಲಿ ನಾನು ಕಪ್ಪ ರೊಟ್ಟಿ ಮಾಡುದಿಲ್ಲ ನೋಡಿ. ಇದು ಪಲಾಗಿಸಿದ ಕಾವಲಿ ಮೊನ್ನೆ ನೋಡಿ, ಇದು ಸಹ, ಇದು ನೋಡಿ, ಇದರಲ್ಲಿ ಮಾಡಿ ತೋರಿಸುವ. ಇದರಲ್ಲಿ ಪಾತ್ರೆ, ಇದು ನಾವು ಫ್ರೈ ಮಾಡುವ ಪಾತ್ರೆ ಮೊನ್ನೆ ಪಲಾಗಿಸಿ ನಿಮಗೆ ತೋರಿಸಿದ್ದೇನೆ ಅಲ್ಲ, ಅದರಲ್ಲಿ ಇವತ್ತು ನಿಮಗೆ ಕಪ್ಪ ರೊಟ್ಟಿ ಮಾಡಿ ತೋರಿಸುವ. ಇದರಲ್ಲಿ ನೋಡಿ ಕಪ್ಪ ರೊಟ್ಟಿ ಮಾಡುದು, ಮೊನ್ನೆ ಪಲಾಗಿಸುವ ಇದನ್ನು ಹಾಕಿದ್ದೇನೆ ಅಲ್ಲ, ಅದರಲ್ಲಿ ಒಮ್ಮೆ ಮಾಡಿದ್ದೇನೆ, ಟ್ರೈ ಮಾಡಿದ್ದೇನೆ ನಾನು, ಚಂದ ಬರ್ತದೆ. ಕಪ್ಪ ರೊಟ್ಟಿ ಮಾಡ್ಲಿಕ್ಕೆ ನಮಗೆ ಕಪ್ಪ ರೊಟ್ಟಿಯ ಕಾವಲಿ ಬೇಕಂತಲೇ ಇಲ್ಲ, ಇದು ಕೂಡ ಆಗ್ತದೆ. ಇದರಲ್ಲಿ ಮಾಡಿ ತೋರಿಸ್ತೇನೆ ನಿಮಗೆ. ಒಮ್ಮೆ ಟ್ರೈ ಮಾಡಿದ್ದೇನೆ, ಭಾರಿ ಚಂದ ಬಂದೆ, ಅದಕ್ಕೆ ಬೇಕಾದ್ರೆ ನಿಮಗೆ ಸಹ ತೋರಿಸುವ ಅಂತ ಹೇಳಿ ಇವತ್ತು ಇದರಲ್ಲಿ ಮಾಡುದು. ಹಿಟ್ಟನ್ನು ಸ್ವಲ್ಪ ತಕಲ್ವಾ ನೋಡಿ, ಇಷ್ಟು ಸಾಕು. ಮತ್ತೆ ನಿಮಗೆ ಕಾವಲಿ ಮಾತ್ರ ಚಂದ ಮಾಡಿ ಬಿಸಿ ಆದ್ಮೇಲೆ ನೀವು ಕಪ್ಪ ರೊಟ್ಟಿ ಮಾಡಬೇಕು. ಚಂದ ಮಾಡಿ ಬಿಸಿ ಆಗಿದೆ ನೋಡಿ ಕಾವಲಿ. ನೋಡಿ ಈ ರೀತಿ ಹಿಟ್ಟನ್ನು ಹಾಕಿದ್ರೆ ಆಯಿತು. ಜಾಸ್ತಿ ದೊಡ್ಡದು ಮಾಡಿದರೆ ಅದು ಸ್ವಲ್ಪ ಗುಂಡಿ ಅಲ್ಲ, ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿದ್ದು. ಈಗಲೇ ಮುಚ್ಚಬೇಡಿ, ಸ್ವಲ್ಪ ತೂತು ಬಿದ್ದ ನಂತರ ಮುಚ್ಚುವ. ನೋಡಿ ಸ್ವಲ್ಪ ಸ್ವಲ್ಪ ತೂತು ಬೀಳ್ತಾ ಉಂಟು ನೋಡಿ, ಇನ್ನು ಮುಚ್ಚುವ. ಒಂದು 2 ನಿಮಿಷ ಮುಚ್ಚಿಟ್ರೆ ಸಾಕು. ನೋಡಿ ಎಷ್ಟು ಚಂದ ಕಣ್ಣು ಕಣ್ಣು ಬಿದ್ದೆ ನೋಡಿ. ತೆಗಿಲಿಕ್ಕೆ ಕೂಡ ಬೇಗ ಬರ್ತದೆ ನೋಡಿ. ನೋಡಿ ಇಲ್ಲಿ ಎಷ್ಟು ಚಂದ ಇದ್ದಿರ್ತದೆ ನೋಡಿ. ಸ್ವಲ್ಪ ಮಾತ್ರ ಸೈಡ್ ತಾಗಿದ್ದು ನೋಡಿ, ಅಲ್ಲಿ ಬೆಂಕಿ ತಾಗುದಿಲ್ಲ ಹಾಗೆ. ನೋಡಿ ಎಷ್ಟು ಚಂದ ಉಂಟು ನೋಡಿ. ಉಡುಪಲ್ಲೇ ಕಾವಲಿಯೇ ಬೇಡ ನಮಗೆ, ಇದರಲ್ಲಿ ಮಾಡಲಿಕ್ಕೆ ಆಗ್ತದೆ. ಅದು ಪಲಾಗಿಸಿದ್ದು ಮಾತ್ರ ಸರಿ ಆಗಬೇಕು.
ನೋಡಿ, ಎರಡನೇ ಸಲದ ಓಡ್ಪಲೆ ಮಾಡ್ತೇನೆ. ಸ್ವಲ್ಪ ಹಿಟ್ಟನ್ನು ಜಾಸ್ತಿ ತಗೊಂಡಿದ್ದೇನೆ. ಮತ್ತು ಹಿಟ್ಟನ್ನು ಸ್ವಲ್ಪ ತೆಳು ಮಾಡಿ ದಪ್ಪ ಆದರೆ ನಾನು ಸ್ವಲ್ಪ ನೀರು ಹಾಕಿದೆ ವಾಪಸ್, ದಪ್ಪ ಆಯ್ತಂತ ಹೇಳಿ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕಿದ್ದೇನೆ. ಈಗ ಸ್ವಲ್ಪ ಕಣ್ಣು ಕಣ್ಣು ಬಿದ್ದ ನಂತರ ಮುಚ್ಚಿದ್ರೆ ಆಯಿತು. ಮತ್ತು ನಿಮಗೆ ಮೊಟ್ಟೆ ಬೇಡ ಇದ್ದರೆ ಮೊಟ್ಟೆ ಹಾಕೋದು ಬೇಡ, ಮಸಾಲ ಮಾತ್ರ ಹಾಕಿ ಮಾಡ್ಬೋದು ನಿಮಗೆ ಕಪ್ಪ ರೊಟ್ಟಿಯನ್ನು. ನೋಡಿ, ಕಣ್ಣು ಕಣ್ಣು ಬೀಳ್ತಾ ಉಂಟು ನೋಡಿ. ಸ್ವಲ್ಪ ಬಿದ್ದ ನಂತರ ಮುಚ್ಚಿದ್ರೆ ಸಾಕು, ಇಲ್ಲದೆ ಕಣ್ಣು ಕಣ್ಣು ಬೀಳುದಿಲ್ಲ ಫಸ್ಟಿಗೆ ನಾವು ಮುಚ್ಚಿದ್ರೆ. ಎರಡನೇ ಸಲದ್ದು ಸ್ವಲ್ಪ ದೊಡ್ಡ ಮಾಡಿದೆ ನೋಡಿ. ಇಲ್ಲಾಂದ್ರೆ ಬೆಂಕಿ ಸೈಡಿಗೆ ತಾಗ ಇದ್ರೆ ಬೀಳುದಿಲ್ಲ, ಸ್ವಲ್ಪ ಅಂಟ್ತದೆ, ಇದೆಂತ ಆಗುದಿಲ್ಲ ನೋಡಿ. ಎಷ್ಟು ಚಂದ ಉಂಟು ನೋಡಿ. ಬಿಸಿ ಬಿಸಿ ಕಪ್ಪ ರೊಟ್ಟಿ ರೆಡಿ ಆಯಿತು ನೋಡಿ. ಜಾಸ್ತಿ ಮಾಡಲಿಲ್ಲ, ಸ್ವಲ್ಪ ನಾಲ್ಕೇ ಮಾಡಿದ್ದು, ಬೇಕಿದ್ರೆ ವಾಪಸ್ ಮಾಡ್ಬೋದು ಅಂತ ಹೇಳಿ. ಓಡ್ ರೊಟ್ಟಿ ಕಾವಲಿ ಬೇಕಂತಲೇ ಇಲ್ಲ ನೋಡಿ, ಎಷ್ಟು ಚಂದ ಬಂದೆ ನೋಡಿ. ಇಲ್ಲಿ ಎಷ್ಟು ಚಂದ ನೋಡಿ. ಇದು ಕೂಡ ಹಾಗೇನೆ, ಸ್ವಲ್ಪ ಕೂಡ ಕಪ್ಪು ಆಗಲಿಲ್ಲ. ನಿಮಗೆ ಮೊಟ್ಟೆ ಹಾಕದೆ ಕೂಡ ಮಾಡಲಿಕ್ಕೆ ಆಗ್ತದೆ, ಚಂದ ಬರ್ತದೆ ನೋಡಿ. ಇದನ್ನೊಂದು ತುಂಡು ಮಾಡಿ ತೋರಿಸುವ ಈಗ. ಬಿಸಿ ಬಿಸಿ ಉಂಟು ಮಾತ್ರ ನೋಡಿ. ಕಪ್ಪ ರೊಟ್ಟಿ ಕಾವಲಿ ಇಲ್ಲ ಇದ್ರೆ ಇದೇ ರೀತಿ ನೋಡಿ ನಾವು ಮಾಡಿದೆ ಅಲ್ಲ ಈಗ ಕಪ್ಪ ರೊಟ್ಟಿ, ಅದರಲ್ಲಿ ಸಹ ಮಾಡ್ಬೋದು ನಿಮಗೆ. ಮಾಡಿ ನೋಡಿ. ಕಪ್ಪ ರೊಟ್ಟಿ ಕಾವಲಿ ಇಲ್ಲ ಇದ್ರೆ ಇದೇ ರೀತಿ ನೀವು ಸಹ ಟ್ರೈ ಮಾಡಿ ನೋಡಿ.